ಒತ್ತುವರಿ ತೆರವಾಗಿದೆ, ಕ್ಷಮೆ ಕೇಳ್ತಾರ hdk?
ತೆರವಾಗಿದೆ. ಕುಮಾರಸ್ವಾಮಿ ಕ್ಷಮೆ ಕೇಳ್ತಾರ?
ಕುಮಾರಸ್ವಾಮಿಯವರ ಬಳಿ ಆ ದಾಖಲೆಗಳು ಯಾಕಿಲ್ಲ?
ಯಾವ ತನಿಖೆಯಲ್ಲೂ ನೀವು ಇನ್ನೋಸೆಂಟು, ನೀವು ನಿರಪರಾಧಿ, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ, ನೀವು ಯಾವ ಜಮೀನನ್ನು ನೀವು ಅಕ್ವೈರ್ ಮಾಡ್ಕೊಂಡಿದ್ದು ಕಬಳಿಸಿಲ್ಲ, ಒತ್ತುವರಿ ಮಾಡ್ಕೊಂಡಿಲ್ಲ ಅನ್ನುವಂಥ ರಿಪೋರ್ಟನ್ನು ಎಲ್ಲಾದರೂ ಒಂದಿದ್ದರೆ ದಯಮಾಡಿ ತೋರಿಸುವಂಥ ಕೆಲಸವನ್ನು ಮಾಡಿ.
ಮಾಜಿ ಸಿಎಂ ಹಾಗೂ ಹಾಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಮೇಲೆ ಹದಿನಾಲ್ಕು ಎಕರೆ ಭೂ ಕಬಳಿಕೆ ಆರೋಪ ಕೇಳಿಬಂದಿದೆ. ಜೊತೆಗೆ ಅದರ ಒತ್ತುವರಿ ತೆರವು ಕೂಡ ನಡೆದಿದೆ. ಹೀಗಿದ್ರೂ ಎಚ್ ಡಿ ಕುಮಾರಸ್ವಾಮಿ ಅವರು ಆ ಭೂಮಿ ತಮ್ಮದು ಅಂತ ಸಾಬೀತುಪಡಿಸಿಕೊಳ್ಳೋದಕ್ಕೆ ಅದ್ಯಾಕೆ ಮುಂದೆ ಬಂದಿಲ್ಲ? ಅದ್ಯಾಕೆ ಬರೀ ಕಾನೂನು ಹೋರಾಟ ಮಾಡೋದಾಗಿ ಹೇಳುತ್ತಿದ್ದಾರೆ? ಯಾರದ್ದಾದ್ರೂ ಸ್ವಂತ ಭೂಮಿಯನ್ನ ಸರ್ಕಾರ ಅಷ್ಟು ಸುಲಭವಾಗಿ ವಶಪಡಿಸಿಕೊಳ್ಳಲು ಸಾಧ್ಯವೇ? ಅಷ್ಟಕ್ಕೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಮೇಲೆ ಕೇಳಿ ಬಂದಿರೋ ಆ ಆರೋಪವಾದ್ರೂ ಏನೋ? ಅವರು ಎಲ್ಲೆಲ್ಲಿ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಭೂ ಒತ್ತುವರಿ ಆರೋಪ ಕೇಳಿಬಂದಿದೆ. ಆದ್ರೂ ಈ ಬಗ್ಗೆ ಮೌನ ತಾಳಿರೋ BJP ವಿರುದ್ಧ congress ನಾಯಕರು ವಾಗ್ದಾಳಿ ನಡೆಸಿದ್ದಾರೆ. ನಿನ್ನೆ ಈ ಕುರಿತು ಪ್ರೆಸ್ ಮೀಟ್ ಮಾಡಿದ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಕೆಲವು ಗಂಭೀರ ಆರೋಪಗಳನ್ನ ಕುಮಾರಸ್ವಾಮಿ ಅವರ ಮೇಲೆ ಮಾಡಿದ್ದಾರೆ. cm siddaramaiah ಪತ್ನಿಗೆ ಮೂಡ ಕೊಟ್ಟಿರುವ ಹದಿನಾಲ್ಕು ನಿವೇಶನಗಳ ವಿಚಾರವಾಗಿ ದೊಡ್ಡ ಆಂದೋಲನವನ್ನೇ BJP ನಡೆಸಿತ್ತು. ಆದ್ರೀಗ ಎಚ್ ಡಿ ಕುಮಾರಸ್ವಾಮಿ ಅವರ ಕುಟುಂಬ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿಕೊಂಡಿದೆ ಅಂತೇಳಿ ದಾಖಲೆಗಳು ಹೇಳುತ್ತಿವೆ. ಪರಿಸ್ಥಿತಿ ಹೀಗಿದ್ರು BJP ನಾಯಕರು ಅದಕ್ಕೆ ಧ್ವನಿ ಎತ್ತುತ್ತಿಲ್ಲ ಅಂತೇಳಿ ಎಂ ಲಕ್ಷ್ಮಣ್ ಪ್ರಶ್ನೆ ಮಾಡಿದ್ದಾರೆ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮೂಡಾ ವಿಚಾರದಲ್ಲಿ ಹದಿನಾಲ್ಕು ಸೈಟ್ಗಳನ್ನು ಪಡೆದಿರುವಂಥ ವಿಚಾರದಲ್ಲಿ ಎಷ್ಟರ ಮಟ್ಟಿಗೆ ಯಾವ ಯಾವ ಪದಗಳನ್ನು ಉಪಯೋಗಿಸಿದ್ರೆ ನೀವು? ಇಡೀ ದೇಶದಲ್ಲಿ news ಆಯಿತು. ಎಲ್ಲ ಇಂಗ್ಲೀಷ್ ಚಾನೆಲ್ಗಳು ಕಳೆದ ಆರು ತಿಂಗಳಿಂದ ನಿರಂತರವಾಗಿ siddaramaiah ನವರನ್ನು ಎಷ್ಟರ ಮಟ್ಟಿಗೆ ಕೊಲೆ ಮಾಡಬೇಕು ಅಷ್ಟು ಕೊಲೆಯನ್ನು ಮಾಡಿ ಆಯಿತು. ಹದಿನಾಲ್ಕು ಸೈಟ್ಗಳನ್ನು ಕಬಳಿಸಿರುವಂಥದ್ದಲ್ಲ, ಪರ್ಯಾಯವಾಗಿ ಪರಿಹಾರ ಕೊಟ್ಟಿದ್ದನ್ನೇ ಬಹಳ ಕೆಟ್ಟ ರೀತಿಯಲ್ಲಿ ಬಿಂಬಿಸಿ ನಿಮ್ಮ ಆಸೆಯನ್ನು ತೀರಿಸ್ಕೊಂಡ್ರಿ. ಕೊಟ್ಟಿದ್ದು ನೀವೇನೆ, ಬರೀ ಇರಲಿ. ನಿಮ್ಗೇನಾದರೂ ಕಿಂಚತ್ತ ಕರ್ನಾಟಕ ರಾಜ್ಯದ ಜನತೆಯ ಬಗ್ಗೆ, ಕರ್ನಾ ಕರ್ನಾಟಕದ ಭೂಮಿ, ಜಲ, ಭಾಷೆ ಬಗ್ಗೆ ಏನಾದರೂ ಸ್ವಲ್ಪ ಏನಾದರೂ ಇದ್ದರೆ ಆರ್ ಅಶೋಕ್ ಯಾಕೆ ಮಾತಾಡಲಿಲ್ಲ? vijayendra ಯಾಕೆ ಮಾತಾಡ್ತಾ ಇಲ್ಲ? ಆ ಸಿ ಟಿ ರವಿನೂ ಯಾಕೆ ಮಾತಾಡ್ತಾ ಇಲ್ಲ? ಆ ಛಲವಾದಿ ನಾರಾಯಣ ಸ್ವಾಮಿ ಇದ್ರ ಬಗ್ಗೆ ಖಂಡಿಸುವಂಥ ಕೆಲಸವನ್ನು, ಅಲ್ಲಿ ಕಾನೂನಾತ್ಮಕವಾಗಿ ಏನು ನಡಿಬೇಕು ನಡೀಲಿ ಎನ್ನುವಂಥ ಒಂದು ಪದ ನಿಮ್ಮ ಬಾಯಲ್ಲಿ ಬರಲಿಲ್ಲ.
hdk ವಿರುದ್ಧ ಒತ್ತುವರಿ ಆರೋಪ ಕೇಳಿಬಂದಿದ್ದು ಯಾವಾಗ? ಎರಡು ಸಾವಿರದ ಎರಡರಲ್ಲಿ ಸಂಪತ್ ಎಂಬ ವ್ಯಕ್ತಿ ಅಕ್ರಮದ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ನೀಡಿದ್ರು. ವರದಿ ಪ್ರಕಾರ ಎಂಟು ಪಾಯಿಂಟ್ ಮೂರು ಸೊನ್ನೆ ಗುಂಟೆ ಒತ್ತುವರಿ ಆಗಿದೆ ಅಂತೇಳಿ ಲೋಕಾಯುಕ್ತ ವರದಿ ಉಲ್ಲೇಖಿಸಿದೆ. ಎರಡು ಸಾವಿರದ ಒಂಬತ್ತರಲ್ಲಿ ತನಿಖಾ ವರದಿ ಮುಕ್ತಾಯವಾಗುತ್ತೆ. ಆದ್ರೂ ಒತ್ತುವರಿ ಜಾಗವನ್ನ ವಾಪಸ್ ತೆಗೆದುಕೊಳ್ಳುವ ಕೆಲಸವನ್ನ ಅಂದಿನ BJP ಸರ್ಕಾರ ಮಾಡೋದಿಲ್ಲ.
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸಂಪತ್ ಅನ್ನೋರು ಮತ್ತೆ ದೂರು ಸಲ್ಲಿಸುತ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಂದಾಯ ಇಲಾಖೆಗೆ ಲೋಕಾಯುಕ್ತ ಸೂಚನೆ ನೀಡುತ್ತೆ. ಎಸ್ ಆರ್ ಹಿರೇಮಠ ಅವರು ಹೈಕೋರ್ಟ್ನಲ್ಲಿ ಕಾನೂನು ಹೋರಾಟಕ್ಕಿಳಿಯುತ್ತಾರೆ. ಎರಡು ಸಾವಿರದ ಇಪ್ಪತ್ತರಂದು ಸಮಾಜ ಪರಿವರ್ತನಾ ಸಮುದಾಯ ಉಚ್ಚ ನ್ಯಾಯಾಲಯದಲ್ಲಿ ಕಂಟೆಂಪ್ಟ್ ಮೂವ್ ಮಾಡುತ್ತೆ. ಸುಮಾರು ಇನ್ನೂರು ಎಕರೆ ಭೂಮಿಯನ್ನ ಎಚ್ ಡಿ ಕುಮಾರಸ್ವಾಮಿ ಮತ್ತು ಅವರ ಕುಟುಂಬ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದೆ ಅಂತೇಳಿ ವರದಿ ಹೇಳ್ತಿದೆ. ಎರಡು ಸಾವಿರದ ನಾಲ್ಕು, ಎರಡು ಸಾವಿರದ ಆರು, ಎರಡು ಸಾವಿರದ ಎಂಟು ಮತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಕುಮಾರಸ್ವಾಮಿ ಸರ್ಕಾರದ ಭಾಗವಾಗಿದ್ರು. ಯಾವ ಜಮೀನನ್ನು ಒತ್ತುವರಿ ಮಾಡಿಕೊಂಡಿಲ್ಲ ಅನ್ನೋದಕ್ಕೆ ಕುಮಾರಸ್ವಾಮಿ ಒಂದೇ ಒಂದು ದಾಖಲೆ ತೋರಿಸಲಿ ಅಂತೇಳಿ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಸವಾಲ್ ಹಾಕಿದ್ದಾರೆ.
ಯಾವ ತನಿಖೆನಲ್ಲೂ ನೀವು ಇನ್ನೋಸೆಂಟು, ನೀವು ನಿರಪರಾಧಿ, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ, ನೀವು ಯಾವ ಜಮೀನನ್ನು ನೀವು ಅಕ್ವೈರ್ ಮಾಡ್ಕೊಂಡಿರೋ ಕಬಳಿಸಿಲ್ಲ, ಒತ್ತುವರಿ ಮಾಡ್ಕೊಂಡಿಲ್ಲ ಅನ್ನುವಂಥ ರಿಪೋರ್ಟನ್ನು ಎಲ್ಲಾದರೂ ಒಂದಿದ್ದರೆ ದಯಮಾಡಿ ತೋರಿಸುವಂಥ ಕೆಲಸವನ್ನು ಮಾಡಿ. ಇಲ್ಲ ಎಲ್ಲಾದರೂ ಡಿ ಕೆ ಶಿವಕುಮಾರ್ ಆಗಲಿ, ಡಿ ಕೆ ಸುರೇಶ್ ಆಗಲಿ, siddaramaiah ನವರೇ ಆಗಲಿ, ನಮ್ಮ congress ಪಕ್ಷದ ಯಾರಾದರೂ ಮುಖಂಡರುಗಳಾಗಲಿ ಇನ್ಫ್ಲೂಯೆನ್ಸ್ ಮಾಡಿ ನಿಮ್ಮ ವಿರುದ್ಧ ಪಿತೂರಿ ಮಾಡಿ ನಿಮ್ಮನ್ನು ಸಿಕ್ಸುವಂಥ ಕೆಲಸವನ್ನು ಮಾಡುವಂಥದ್ದು ಯಾವುದಾದ್ರು ದಾಖಲೆಗಳಿದ್ದರೆ ದಯಮಾಡಿ ಕೊಡಿ.
BJP ಅವರಿಗೆ ಏನಾದ್ರೂ ಮಾನ ಮರ್ಯಾದೆ ಇದ್ರೆ ಈ ಬಗ್ಗೆ ಮಾತನಾಡಬೇಕು. ಈ ಬಗ್ಗೆ ಅದ್ಯಾಕೆ ಅವರು ಮಾತನಾಡ್ತಿಲ್ಲ? cm siddaramaiah ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡಿ ಅವರ ಶಕ್ತಿಯನ್ನ ಕುಂದಿಸೋ ಕೆಲಸ ಮಾಡಿದ್ರು. ಆದ್ರೀಗ ಕುಮಾರಸ್ವಾಮಿ ವಿರುದ್ಧ ಕೇಳಿ ಬಂದಿರೋ ಆರೋಪದ ಬಗ್ಗೆ ಚಕಾರ ಎತ್ತುತ್ತಿಲ್ಲ ಅಂತೇಳಿ ಎಂ ಲಕ್ಷ್ಮಣ್ ಕಿಡಿಕಾರಿದ್ದಾರೆ. ಇತ್ತ ಇದೇ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಜೆಡಿಎಸ್ ನ ಮಾಜಿ ಅಧ್ಯಕ್ಷ ಸಿಎಂ ಇಬ್ರಾಹಿಂ, ಕುಮಾರಸ್ವಾಮಿ ಅವರು ಸರ್ಕಾರಿ ಭೂಮಿ ಒತ್ತುವರಿ ಮಾಡಿಕೊಂಡಿರುವುದು ಸಾಬೀತಾಗಿದೆಯಲ್ವಾ, ಅದ್ಯಾಕೆ ಅವರು ಇನ್ನೂ ಕ್ಷಮೆ ಯಾಚಿಸುತ್ತಿಲ್ಲ ಅಂತೇಳಿ ಪ್ರಶ್ನಿಸಿದ್ದಾರೆ.
ಇಲ್ಲ ಅಂತಿದ್ರು, ಈಗ ತೆರವಾಗಿದೆ. ಕುಮಾರಸ್ವಾಮಿ ಕ್ಷಮೆ ಕೇಳ್ತಾರ? ಹದ್ನಾಲ್ಕು ವರ್ಷದ ಜಮೀನಿನ ಬಾಡಿಗೆ ಕೊಡು ಅಂತ ಹೇಳಿ ಅವರಿಗೆ.
ಹದಿನಾಲ್ಕು ಎಕರೆ ಸರ್ಕಾರಿ ಭೂಮಿ ಒತ್ತುವರಿಯಾಗಿದೆ ಅಂತೇಳಿ ಬಿಡದಿಯ kethaganahalli ಯಲ್ಲಿ ರಾಜ್ಯ ಸರ್ಕಾರ ಒತ್ತುವರಿ ತೆರವು ಮಾಡಿದೆ. ಇಷ್ಟಾದ್ರೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಬಳಿ ಆ ಭೂಮಿಗೆ ಖಚಿತ ದಾಖಲೆ ಇದ್ದಿದ್ರೆ ಅದ್ಯಾಕೆ ಅವರು ಇನ್ನೂ ಸುಮ್ಮನಿದ್ದಾರೆ? ಎಂ ಲಕ್ಷ್ಮಣ್ ಅವರು ಎತ್ತಿರೋ ಈ ಗಂಭೀರ ಪ್ರಶ್ನೆಗಳು ಮತ್ತು ಆರೋಪದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.